ಅಡಸುನಟ್ಟಿ ಅಂತ ಗ್ರಾಮಕ್ಕೆ ಯಮ ಬಂದಂತೆ, ಯಮರಾಜ ಬಂದ. ಒಬ್ಬ ಹೆಣ್ಮಗಳ ಆಯುಸ್ ಮುಗಿದೋಗಿತ್ತು. ಅವ್ರ ಮನೆ ಮುಂದೆ ನಿಂತು ಯಮ ಕರೆದ್ನಂತೆ, ಬಾಮ್ಮ ಹೋಗೋಣ, ನಿನ್ನ ಆಯುಸ್ ಮುಗೀತು ಅಂದ. ಅದಕ್ಕೆ ಆ ಹೆಣ್ಮಗಳಂದ್ಲು, ಬಾಪ ಎಲ್ಲಿಂದ ಬಂದ್ ದಣ್ಕೊಂಡ್ ಬಂದಿದ್ಯೋ, ಮೊದ್ಲು ಕುಂತ್ಕೋ, ಸ್ವಲ್ಪ ನೀರು ಕುಡಿ ಅಂದ್ಲು ಅವಳು. ನೋಡಿ ಎಂತ ಸಂಸ್ಕೃತಿ. ಮನೆ ಬಾಗ್ಲು ಬಂದು ಯಮನ್ನೇ ನೀರು ಕುಡಿ ಅಂದ್ಲ ಆ ತಾಯಿ. ಮೊದ್ಲೆಲ್ಲ ಹಂಗೆ ಇದ್ದಿದ್ದು, ಹೆಣ್ಮಕ್ಳು ಯಾರ ಮನೆಗೆ ಬಂದ್ರೆ ಊಟ ಮಾಡಿ ಅಣ್ಣ, ಕಾಫಿ ಕುಡಿ ಅಣ್ಣ, ಟೀ ಕುಡಿ ಅಣ್ಣ ಅನ್ನೋರು. ಕಳ್ಳ ಬರ್ಲಿ ಮೋಸ್ಕರ ಬರ್ಲಿ ಊಟ ಮಾಡನ್ನೋರು. ಈಗೆಲ್ಲ ಅನ್ನಲ್ ಬಿಡ್ರಿ. ನಮ್ಮ ಮನೆಗೆ ಇಬ್ರು ಫ್ರೆಂಡ್ ಕರಿಬೇಕಾದ್ರೆ ನನ್ನ ಹೆಂಡ್ತಿಗೆ 15 ದಿನ ಮೊದ್ಲು ಹೇಳ್ಬೇಕು, ನಾನು ಕರಿಯೋಣ ಬೇಡವಾ ಅಂತ. ಆರ್ಡ್ರ್ ತಗೊಂಡು ಅರ್ಜಿ ಬರೆದು ಪಾಸ್ ಆದ್ಮೇಲೆ ಕರಿಬೇಕು, ಹಣೆ ಬರ ನೋಡ್ರಿ. ಯಾಕಂದ್ರೆ ಗೊತ್ತೇಂದ್ರೆ, ಮನೆ ಬಾಗ್ಲು ಬಂದವನು ಅತಿಥಿ ದೇವರ ಸಮಾನ ಅಂತ. ಆ ಹೆಣ್ಮಗಳು ಹೇಳ್ತಾಳೆ ಯಮನಿಗೆ, ಕೂತ್ಕೊಂಡು ನೀರು ಕುಡಿ ಅಂತ. ಅದಕ್ಕೆ ಯಮ ಅಂತ, ಕುಂತ್ಕೊಂಡು ನೀರು ಕುಡಿಯಕ್ಕೆ ಬಂದಿಲ್ಲ ನಾನು, ನಿನ್ನ ಆಯುಸ್ ಮುಗ್ದೈತೆ, ನಡಿಯಮ್ಮ ಹೋಗೋಣ, ನನ್ನ ಲೋಕಕ್ಕೆ ಹೋಗೋಣ ನಡಿ ಅಂದ. ಅದಕ್ಕೆ ಹೆಣ್ಮಗಳು ಅಳಕ್ ಶುರು ಮಾಡಿದ್ಲು. ಅಳಕ್ಕೆ ಯಾಕಮ್ಮ ಅಂದ್ರ, ಅದಕ್ಕೆ ಹೆಣ್ಮಗಳು ಅಂತಾಳೆ, ನಾನು ಬರೋದಿಲ್ಲಪ್ಪ, ಇವತ್ತು ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂತ ಕೇಳ್ದೆ ಯಮ್ಮ. ಅದಕ್ಕೊಂದು ಕಾರಣ ಐತೆ ಅಂದ್ಲು. ಏನು? ನೋಡಲ್ಲಿ ಮನೆ ಮುಂದೆ, ಏನು ಮನೆ ಮುಂದೆ ಚಪ್ಪಾರ, ಹಬ್ಬದ ಸಡಗಾರ, ಮನೆ ಮುಂದೆ ಚಪ್ಪಾರ, ಹಬ್ಬದ ಸಡಗಾರ, ನಾ ಬಿಟ್ಟಂಗೆ ಬರಲೋ ಜವರಾಯ, ಅಪ್ಪ ಬಿಟ್ಟಂಗೆ
ಬರಲೋ ಜವರಾಯ,
ಹಬ್ಬ ಮಾಡುವಂತ ಚೆಲುವೇರು ಬರುತ್ತಾರೆ.
ಹಬ್ಬ ಮಾಡುವಂತ ಚೆಲುವೇರು ಬರುತ್ತಾರೆ. ಗಂಡನ ಮಡದಿ ನಡೆ ಮುಂದೆ, ಗಂಡನ ಮಡದಿ ನಡೆ ಮುಂದೆ, ಗಂಡನ ಮಡದಿ ನಡೆ ಮುಂದೆ, ಗಂಡನ ಮಡದಿ ನಡೆ ಮುಂದೆ,
ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ. ಹೆಣ್ಮಗಳು ಹೇಳ್ತಾಳೆ, ಹಬ್ಬ ಅದೇ ಕಣಪ್ಪ, ನಾಳೆ ನೆಂಟ್ರೆಲ್ಲ ಬರ್ತಾರೆ, ನಾ ಸತ್ತೋಗ್ಬಿಟ್ರೆ ಹಬ್ಬ ನಿಂತೋಯ್ತದಲ್ಲ, ಅದಕ್ಕೆ ನಾ ಬರೋದಿಲ್ಲ ಅಂದ್ಲವಳು. ಅದಕ್ಕೆ ಅಮ್ಮ ಅಂದ, ಅಮ್ಮ ನೀನ್ ಸತ್ತೋದ್ರೆ ಹಬ್ಬ ಇವತ್ತು ನಿಲ್ತದೆ, ನಂಗೆ ಗೊತ್ತು, ಅದು ಇವತ್ತಿಗೆ 11 ದಿನಕ್ಕೆ ನಿನಗೆ ಹಬ್ಬ ಮಾಡ್ತಾರೆ, ನಡಿ ಹೋಗುವ ಅಂದ. ನಿನ್ನಂತ ಹಬ್ಬ ಮಾಡಕ್ ನೆಂಟ್ರೇನ್ ಬರ್ತಾರೆ ಬಿಡ್ರಿ, ಕಷ್ಟ ಅಂದ್ರೆ ಯಾರು ಬರಲ್ಲ, ಹಬ್ಬಕ್ಕೇನೆಲ್ಲ ಬರ್ತಾರೆ ರೆಡಿ ಆಗ್ಬಿಟ್ಟು. ಹಬ್ಬ ಅಂದ್ಬಿಟ್ರೆ ಸಾಕು, ಖುಷಿ ಖುಷಿಯಾಗಿ 3 ಗಂಟೆಗೆ ಬರ್ತೀನಿ, 4 ಗಂಟೆಗೆ ಬರ್ತೀನಿ ಅಂತ ಬರ್ತಾರೆ. ಎಲ್ಲ ಬಾಕ್ಸ್ ತಂದು ಮನೆಗೆ ಬರೀ ತುಂಬ್ಕೊ ಹೋಗಿ ಶುರು ಮಾಡ್ಬಿಟ್ಟವ್ರು. ಇವಾಗ ಅಜ್ಜಿ ಇದ್ದಾಳೆ ವಯಸ್ಸಾದವಳು ಅಂತ ಅಜ್ಜಿ ಸೇರಿಸಿ ಅಜ್ಜಿ ಬಜ್ಜಿ ಗೊಜ್ಜಿ ಎಲ್ಲ ತುಂಬ್ಕೊಂಡು ಹೋಗ್ಬಿಡ್ತಾರೆ.
ಎಲ್ಲ ಹಂಗೆ ಪಾರ್ಸಲ್ ಜಾಸ್ತಿ ಈಗ ಹಬ್ಬದಲ್ಲೂ ಕೂಡ ಹೊತ್ಕೊಂಡು ಹೋಗೋರು ಜಾಸ್ತಿ ಆಗೋರು, ಅದಕ್ಕೆ ವೇಸ್ಟ್ ಆಗ್ಬಿಡ್ತದೆ ಅಂತ ಅಲ್ಲಿ ವೇಸ್ಟ್ ಮಾಡ್ತೀನಿ ಅಂತ. ಅದಕ್ಕೆ ಆ ಹೆಣ್ಮಗಳು ಹೇಳ್ತಾಳೆ, ಹಬ್ಬ ಬಿಟ್ಟು ಹೆಂಗೆ ಬರಲಿ ಅಂತ. ಅದಕ್ಕೆ ಹಬ್ಬ ಮಾಡೋಕ್ ಜನ ಅವ್ರು ನಡಿಯಮ್ಮ ಅಂದ. ಅದಕ್ಕೆ ಆ ಹೆಣ್ಮಗಳು ಹೇಳ್ತಾಳಂತೆ, ಹಬ್ಬನೇನೋ ಮಾಡ್ತಾರಪ್ಪ, ಆದ್ರೆ ಈ ಮನೆ ನೋಡಿ ಹೆಂಗೈತೆ ಹೆಂಗೈತೆ, ಮಾಳಿಗೆ ಮಾಳಿಗೆ ಐದಂಕಣದ ಮಾಳಿಗೆಯ,
ಮಾಳಿಗೆ ಮಾಳಿಗೆ ಐದಂಕಣದ ಮಾಳಿಗೆಯ,
ನನ್ನ ಗಂಡನ ಬಿಟ್ಟು ಹೆಂಗೆ ಬರಲು,
ನನ್ನ ಗಂಡನ ಬಿಟ್ಟು ಹೆಂಗೆ ಬರಲು,
ಗಂಡನಿಗೆ ತಕ್ಕಂತ ಹೆಣ್ಣೀರು ಬರುತ್ತಾರೆ.
ನಿನ್ನ ಗಂಡನಿಗೆ ತಕ್ಕಂತ ಎಣ್ಣೀರು ಬರುತ್ತಾರೆ.
ಗಂಡನ ಮಡದಿ ನಡೆ ಮುಂದೆ,
ಗಂಡನ ಮಡದಿ ನಡೆ ಮುಂದೆ, ಗಂಡನ ಮಡದಿ ನಡೆ ಮುಂದೆ, ಗಂಡನ ಮಡದಿ ನಡೆ ಮುಂದೆ.
ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ. ಹೆಣ್ಮಗಳು ಹೇಳಲ್ಲಂತೆ, ಐದು ಅಂಕಣದ ಮಾಳಿಗೆ ಮನೆ, ನನ್ನ ಗಂಡ ಅಂದ್ರೆ ಏನ್ ಅನ್ಕೊಂಡಿದ್ಯಾ, ಬಹಳ ಪ್ರೀತಿ ನನ್ನ ಕಂಡ್ರೆ, ಅಯ್ಯೋ ಸೌದೋಗ್ತಾಳೆ ಅಂತ ನೋಡ್ಕಂತ ಚಿನ್ನ ರನ್ನ ಅಂತ, ಅವನ್ ಬಿಟ್ಟು ಹೆಂಗ್ ಬರ್ಲಿ ಅಂತ. ನಾ ಸತ್ತೋಗ್ಬಿಟ್ರೆ ನನ್ನ ಗಂಡ ಬದುಕಲ್ಲ ಕಣಯ್ಯೋ, ಅವನು ಸತ್ತೋಗ್ಬಿಡ್ತಾನೆ ಅಂತ. ಅದಕ್ಕೆ ಅಮ್ಮ ಅಂದ, ಅಯ್ಯೋ ನಿನ್ ಗಂಡನ ಬುದ್ಧಿ ನಂಗೆ ಗೊತ್ತಿಲ್ವಾ, ನಡಿಯಮ್ಮ, ನೀವು ಹೋದ್ರೆ ಸಾಕು ಅನ್ ಕಾಯ್ಕೊಂಡ್ ಕುಂತವನು ಅವನು, ಇನ್ನು 3 ತಿಂಗ್ಳಿಗೆ ಒಂದು ಮದುವೆ ಆಯ್ತಾನೆ ಅಂದ. ಹೌದಾ, ಅಂತವನೇ ಬಿಡು ಅವನು, ಅಂತವನೇ ಬಿಡು, ಅವನ್ನೇನೋ ಬಿಟ್ಟು ಬರ್ತೀನಿ, ಆದ್ರೆ ಇನ್ನೊಂದು ಐತಪ್ಪು, ಏನು? ಹಾಲು ಬನವನುಂಡು ನನ್ನ ತೋಳ ಮೇಲಾಡುವ, ಹಾಲು ಬನವನುಂಡು
ನನ್ನ ತೋಳ ಮೇಲಾಡುವ,
ನನ್ನ ಬಾಲಾನ ಬಿಟ್ಟು ಹೆಂಗೆ ಬರಲು, ನನ್ನ
ಬಾಲಾನ ಬಿಟ್ಟು ಹೆಂಗೆ ಬರಲು,
ನಿನ್ನ ಬಾಲನಿಗೆ ತಕ್ಕಂತ
ಬಾಲೇರು ಬರುತ್ತಾರೆ.
ಬಾಲನಿಗೆ ತಕ್ಕಂತ
ಬಾಲೇರು ಬರುತ್ತಾರೆ.
ಬಾಲನ ತಾಯಿ
ನಡೆ ಮುಂದೆ, ಬಾಲನ ತಾಯಿ ನಡೆ ಮುಂದೆ, ಬಾಲಾನ ತಾಯಿ ನಡೆ ಮುಂದೆ, ಬಾಲಾನ ತಾಯಿ ನಡೆ ಮುಂದೆ, ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ,
ಕುಡುಗೋಲ್ ಕೊಡಲು
ತೆಗಲೇರಿ ಒಳ್ಳೊಳ್ಳೆ ಮರವ ಕಡಿ ಬಂದ, ಫಲಬೀಟ ಮರವ ಕಡಿ ಬಂದ, ಒಳ್ಳೊಳ್ಳೆ ಮರವ ಕಡಿ ಬಂದ,
ಒಳ್ಳೆ ಬರಿಗೈಲಿ ಬರಲಿಲ್ಲ. ಅದರಿಂದ ಒಂದು ಭಾವನೆ ಹುಟ್ಟಾಕ್ ಹೋಗ್ಬೇಕು ಮನುಷ್ಯ. ತಮ್ಮ ಮನೆಯಲ್ಲಿ 5 ಜನ ಮಕ್ಕಳಿದ್ರು, ಬಡವ್ರ ಮಕ್ಕಳನ್ನ ನಮ್ಮ ಮಕ್ಕಳು ಅಂತ ಕಾಣ್ತಿದ್ರು ಅವರೆಲ್ಲ ಹಿರೀಕರು. ಈಗೇನಿಲ್ಲ ಬಿಡ್ರಿ, 5 ಜನ 6 ಜನ ಮಕ್ಕಳೆಲ್ಲ ಇದ್ಮೇಲೆ ಇಲ್ಲ, ಇರುವುದಿಲ್ಲ ಅವೆಲ್ಲ. ಈಗೆಲ್ಲ ಒಂದ್ ಮಗು ಸಾಕುವುದೇ ಕಷ್ಟ ಆಗ್ಬಿಟ್ಟದೆ. 20 ವರ್ಷ ಹೋಗ್ಬಿಟ್ರೆ ಮದುವೆಲ್ಲ ಕಂಕಣ ಕಟ್ಟಕ್ಕೆ ಸ್ವಾದ್ರ ಮೌನ ಇರಲ್ಲ ಯಾರಿಗೂ, ಎಲ್ಲ ಪೂಜಾರಪ್ಪ ಕಟ್ಕೊಂಬೇಕಾಯ್ತದೆ. ಯಾಕೆ ಭಾರ ಆಗವ್ರಲ್ಲ ಮಕ್ಕಳು, ಎಲ್ರಿಗೂ ಭಾರ ಆಗ್ಬಿಟ್ರು ಇವಾಗ. ನೋಡಿ, 5 ಜನ ಅವ್ರಿಗೆ ಮಕ್ಕಳು, 6 ಜನ ಮಕ್ಕಳು ನಮ್ಮ ಚಿಕ್ಕರಾಮಯ್ಯನವರಿಗೆ. ಅವ್ರನ್ನೆಲ್ಲ ಬೀದಿಗೆ ಬಿಟ್ಬಿಟ್ರ ಸಾಕಿದ್ರ? ಏನು ಹುಚ್ಚು ಬಂದದ್ರಿ ಎಲ್ಕ. ಎಲ್ಲಿ ಬೆಳಗ್ಗೆ ಬಸ್ ಬಂತ ಊರಿಗೆ, ಯೆಲ್ಲೋ ಕಲರ್ ಬಸ್, ವೈ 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 ಅಂತ ಎಲ್ಲ ಎತ್ತೆತ್ ಬಸ್ ಒಳಗೆ ಎಸಿತಾರೆ, ಕೊತ್ತಂಬರಿ ಸೊಪ್ಪು ಕಾಂತಿ ಎಸ್ತ ಮಕ್ಕಳನ್ನ. ಸಂಜೆ 5 ಗಂಟೆಗೆ ಬರೋತ್ತಿಗೆಲ್ಲ ಬಾಡೋಗಿರೋ ಪಾಲಕ್ ಸೊಪ್ಪು ಥರ ಆಗ್ಬಿಟ್ಟಿರ್ತಾವ. ಓದ್ಬೇಕು ಓದ್ಬೇಕು ಓದ್ಬೇಕು, ಏನಾಗ್ಬೇಕು? ಡಾಕ್ಟ್ರ್ ಆಗ್ಬೇಕು, ಡಾಕ್ಟ್ರ್ ಆಗ್ಬೇಕು, ಡಾಕ್ಟ್ರ್ ಆಗ್ಬೇಕು. ಹುಟ್ಟದ ಮಕ್ಕಳೆಲ್ಲ ಡಾಕ್ಟ್ರೇ. ಇನ್ನು 20 ವರ್ಷ ಅವ್ರವರೇ ಚುಚ್ಕೊಬೇಕಾಯ್ತದೆ, ಯಾರಿಗೂ ಚುಚ್ಚಂಗಿಲ್ಲ ಅವ್ರವೇ. ಇನ್ಯಾರು ಚುಚ್ತಾರೆ? ಪೇಷಂಟ್ ಸಿಗ್ಬೇಕಲ್ಲ. ಅಪ್ಪಂಗೊಂದು ಚುಚ್ಚಿಬಿಟ್ಟು ಅವಂಗೊಂದು ಚುಚ್ಚಿಬಿಟ್ಟು ಅವ್ರೊಂದು ಚುಚ್ಕೊಂಬನೆ ಕತ್ತಾರೆ. ಏನ್ರ ಅದು ಚಾಕ್ಲೇಟ್ ಬಂತ ಇಲ್ಲಿ ಈ ಕಡೆ ಈ ಕಡೆ. ಓ, ನೀವು ಅದಕ್ಕೆ ಕೂತಿದ್ದ ನನಗೋಸ್ಕರ ಕೂತಿಲ್ಲ ನೀವು, ಚಾಕ್ಲೇಟ್ ಕೊಡ್ತಾರೆ ಅಂತ ಕುಂತಿದ್ರ? ತಿನ್ಕೊಳ್ಳಿ. ಹಾಗೆ ಇವತ್ತು ಚಿಕ್ಕರಾಮಯ್ಯನವ್ರ ವ್ಯಕ್ತಿತ್ವವನ್ನು ಕೊಂಡಾಡ್ತಾ ಬಣ್ಣದ ಬದುಕಿನೊಳಗಿದ್ದು ಬವಣೆಗಳನ್ನು ದಾಟಿ ಮಕ್ಕಳ ಮಾರ್ಗದರ್ಶಕರಾಗಿ ಇವತ್ತು ಸ್ವರ್ಗವನ್ನು ಸೇರ್ತಾ ಇದ್ದಾರೆ. ಅವರ ಆತ್ಮಾನು ಆತ್ಮ ಪರಮಾತ್ಮನಲ್ಲಿ ಒಂದಾಗಬೇಕು. ಅವರ ತುಂಬ ಕುಟುಂಬ, ಅವರ ಪತ್ನಿ ಈರಮ್ಮನವರು, ಮಕ್ಕಳಾದಂಥ ರೇವಮ್ಮ, ರೇವಣ್ಣ, ರಮೇಶಣ್ಣ, ಮಂಜುನಾಥ್, ಮುನಿರಾಜು, ಹಾಗೆ ದಿವಂಗತರಾಗಿರ್ತಕ್ಕಂಥ ರತ್ನಮ್ಮನವರು ಅವರ ಮಗಳು. ಕಣ್ಣು ಮುಂದೆ ಮಗಳು ಕಳ್ಕೊಂಡಿದ್ದಾರೆ ಅವರು. ನೋಡಿ, ವೇದನೆ ಹುಟ್ಟು ಬಿಡ್ತದೆ ಬಹಳ ಜನಕ್ಕೊಂದು ವೇದನೆ ಏನು ಗೊತ್ತಾ? ತುಂಬಾ ಚೆನ್ನಾಗಿದ್ದಾರೆ ಸ್ವಾಮಿ, ಮಗಳು ತಿರ್ಕೊಂಡ್ಬಿಟ್ಲು ಅಥವಾ ಮಗ ತಿರ್ಕೊಂಡ, ಆಮೇಲೆ ಸ್ವಲ್ಪ ಮನುಷ್ಯ ಹಿಂದೆ ಆಗ್ಬಿಟ್ಟ ಅಂತ. ಒಂದೊಂದು ಸಾವುಗಳು ಕೆಲವರನ್ನ ಕಾಡ್ತಾವ.
ಹಾಗೆ ಇವತ್ತು ತನ್ನ ಬದುಕಿನ ಪಥವನ್ನು ಮುಗಿಸಿ ಸಾಗಿರುವಂಥ ಮಹನೀಯರಿಗೆ, ನನ್ನ ಕಡೆ ಹೊಡೆದು ಬಿಟ್ಟಿ ಕಣಪ್ಪ ಸ್ವಾಮಿ, ಅಪ್ಪ ನೀನು ಕಿವಿಲಿ ಬಾಲ ಬಂದೈತಲ್ಲ ನಿನಗೆ, ಕೂತ್ಕೋ ಕೂತ್ಕೋ ಕೂತ್ಕೋ, ಬಾಲ ಇಲ್ಲಿ ಕಿವಿಲಿ ಬಂದೆ. ಅವ್ನಿಗೆ ಇವೆಲ್ಲ ಆಡಿದ್ರೆ ಅವ್ರಿಗೆ ಆಗಲ್ಲ, ಅವ್ರಿಗೆ ಕರೆಕ್ಟಾಗಿ ಆಡಿದ್ರೆ ಇಷ್ಟ ಆಗಲ್ಲ. ಇವತ್ತು ನಿಮ್ಮ ಮಕ್ಕಳಿಗೆ ಕರೆಕ್ಟಾಗಿ ಸಾಂಗ್ ಆಡಿ ಇಷ್ಟ ಆಗಲ್ಲ ಅವ್ರಿಗೆ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ನೋಡು ಹೆಂಗ್ ಗಲಾಟೆ ಮಾಡದೆ ಕೂತ್ಕಂತವ್ರಿಗೆ. ಸುಮ್ಮನೆ ಒಂದು ಲೈನ್ ಹೇಳ್ಬಿಟ್ರೆ ಸಾಕು. ಹಾಗೆ ನೋಡು ಲೈಕು ಬರ್ತವೆ, ನೋಡ್ರು ನೋಡ್ತಾರೆ. ನೀ ಕರೆಕ್ಟಾಗಿ ಸಾಂಗ್ ಆಡಿದ್ರೆ ಕೇಳೋರು ಇಲ್ಲಂಗೆ ಆಗ್ಬಿಡ್ತೈತಿ. ಹುಚ್ಚುಚ್ಚರಂಗೆ ಆಡೋರಿಗೆ ಬೆಲೆ ಜಾಸ್ತಿ. ಅಡುಗೆ ಮಾಡೋರಿಗೆಲ್ಲ ಬೆತ್ತದಪ್ಪ. ಗೊತ್ತೋತ್ನೆ ದೋಸೆ ಸುಟ್ಟಿದ್ನೆ ಬಲೆ ಸಂದಾಗ ಬಂದಿತ್ತು ಅಂದ್ರೆ ನೋಡ್ತಾರೆ. ಈ ಕಥೆನೂ ಕೇಳೋದಿಲ್ಲ, ಕತೆ ಕೇಳಲ್ಲ, ನೀತಿ ಕತೆ ಕೇಳೋದಿಲ್ಲ. ಕೇಳ್ರಿ, ರೀಲ್ಸ್ ಪ್ರಭಾವ ಇರಲಿ, ಒಳ್ಳೇದಾಗ್ಲಿ. ಸಂತೋಷಕ್ಕೆ ಯಾವ್ದಾದ್ರು ನೋಡ್ಬೋದೈ, ತೊಂದರೆ ಇಲ್ಲ. ನೆಮ್ಮದಿ ಸಂತೋಷ ಇರ್ಬೇಕು ಮನುಷ್ಯನಿಗೆ, ಅದೇ ದೊಡ್ಡ ಆಸ್ತಿ ಆಗಿರ್ಲಿಕ್ಕೆ ಸಾಧ್ಯ. ಇವತ್ತು ಚಿಕ್ಕರಾಮಯ್ಯ ಆಸ್ತಿ ಮಕ್ಕಳಿಗೋಸ್ಕರ ಆಸ್ತಿ ಮಾಡೋ ಪ್ರಯತ್ನ ಮಾಡದೆ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿದ್ರು. ಒಳ್ಳೆ ಗುಣವನ್ನು ಕಲಿಸ್ಕೊಟ್ರು, ವಿದ್ಯೆಯನ್ನು ಕಲಿಸಿದ್ರು. ಆ ಮಕ್ಕಳು ಆನಂದವಾಗಿದ್ದಾರೆ ಇವತ್ತು. ಅದಕ್ಕೆ ಇಷ್ಟೆಲ್ಲ ಒಳ್ಳೆ ಕಾರ್ಯಕ್ರಮ ಆ ಕುಟುಂಬ ಮಾಡ್ತಾ ಇದೆ. ತಮ್ಮೆಲ್ಲರಿಗೂ ಒಳ್ಳೇದಾಗಲಿ, ಆ ಭಗವತಿ ಆಶೀರ್ವಾದವಿರಲಿ ಅಂತ ಹೇಳಿ ಹೇಳ್ತಾ ಮತ್ತೊಂದು ಗೀತೆಯನ್ನು ಹಾಡ್ತಾ ಅವರಿಗೆ ಈ ನುಡಿಯ ನಮನವನ್ನ ಅರ್ಪಣೆ ಮಾಡೋಣ. ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ, ಕುಡುಗೋಲ ಕೊಡಲೊಂದು ಹೆಗಲೇರಿ, ಒಳ್ಳೊಳ್ಳೆ ಮರವ ಕಡಿ ಬಂದ. ಅವನ ಆ ಕಡೆ ಆ ಕಡೆ ಲಾಸ್ಟು ಸಾರ್, ನೀವೇ ಈ ಕಡೆ ನೋಡ್ರಿ. ಏನ್ ನಿಮ್ಮ ಹೆಸರು? ಅವನ ಹೆಸರೇನೋ ಒಂದು ಯಾರೋ ಚಿರಂತೋ. ಏನ್ ನಿನ್ನಂತವ್ರು ನಾಲ್ಕು ಜನ ಅಂಗನವಾಡಿ ಸೇರ್ಕೊಂಡ್ಬಿಟ್ರೆ ಆ ಅಮ್ಮ ಪ್ಯಾನ್ಗೆ ಹಗ್ಗ ಹಾಕೊಂಡು ಹೋಗ್ಬಿಡ್ತಾಳ ಕಣಪ್ಪ. ಸುಮ್ಮನೆ ಅಂತ ಕೂತ್ಕೊಳ್ಳಲ್ಲ ಚಿರಂತ್ ನೀನು, ಸುಮ್ಮನೆ ಕೂತ್ಕೋ, ಇಲ್ಲ ನನಗೊಂದೆರಡು ಚಾಕ್ಲೇಟ್ ಕೊಟ್ರು. ಅವರು ಸೃಷ್ಟಿಕರ್ತ ಇದಾರ ಅಲ್ಲ ನೋಡಿ, ಸೃಷ್ಟಿಕರ್ತನು. ಆಗ್ಲೇ ಆಗ್ಲೇ, ಭಾಷೆ ಚಂದ, ತುಂಬಾ ಚಂದ. ಎಲ್ಲಿ ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ, ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ.
ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ, ಕೊಡುಗೋಲು ಕೊಡಲೊಂದೆಗಲೇರಿ.
ಒಳ್ಳೊಳ್ಳೆ ಮರವ ಕಡಿ ಬಂದ, ನಮ್ಮ ಫಲ ಬಿಟ್ಟ ಮರವ ಕಡಿ ಬಂದ. ಜವರಾಯ ಬಂದಾರೆ ಬರಿಗೈ ಬರಲಿಲ್ಲ.
ಎಂದು ಬರದ ಜವರಾಯ ಹಿಂದೇಕೆ ಬಂದೀರಿ, ಎಂದು ಬರದ ಜವರಾಯ ಹಿಂದೇಕೆ ಬಂದೀರಿ. ಕೊಳ್ಳೆಯ ಚೊಂಬ ಕುಡಿ ನೀರ, ಕೊಳ್ಳೆಯ ಚೊಂಬ
ಕುಡಿ ನೀರ,
ಕುಡಿಯೋಕೆ ಬಂದಿಲ್ಲ,
ನಾ ಕೂರೋಕೆ ಬಂದಿಲ್ಲ.
ಕುಡಿಯೋಕೆ ಬಂದಿಲ್ಲ,
ನಾ ಕೂರೋಕೆ ಬಂದಿಲ್ಲ. ಗಂಡನ ಮಡದಿ ನಡೆ ಮುಂದೆ, ಗಂಡನ ಮಡದಿ ನಡೆ ಮುಂದೆ, ಗಂಡನ ಮಡದಿ ನಡೆ ಮುಂದೆ, ಗಂಡನ ಮಡದಿ ನಡೆ ಮುಂದೆ. ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ.
ನೋಡಿ, ಕುಲಗುರುಗಳಾದಂಥ ರೇವಣ ಸಿದ್ದೇಶ್ವರನನ್ನ ಭಕ್ತಿಯಿಂದ ಧ್ಯಾನ ಮಾಡ್ತಾ ಆನೇಕಲ್ ತಾಲೂಕು ಒಡೆಸುನಟ್ಟಿಯ ಚಿಕ್ಕರಾಮಯ್ಯನವರನ್ನ ಚಂದದಿಂದ ಗುರುವಿನ ಪಾದಕ್ಕೆ ಕಳಿಸ್ಕೊಡೋಣ. ಜೈ ಜೈ ಗುರುದೇವ ವೀರ ಸಮರ್ಥ ಜ್ಞಾನಾನಂದ ಗುರು ಸಂಜೀವ ಸದ್ಗುರು ಮಹಾರಾಜ್ ಕಿ ಶ್ರೀ ಗುರು ಮಹಾರಾಜ್ ಕಿ ಜೈ.
ಜೈ, ಜೈ,
ಜಗದ್ಗುರು ಪಂಚಾಚಾರ್ಯ ರೇಣುಕಾಧೀಶ ಮಹಾರಾಜ್ ಕಿ
ಜೈ.
ಶ್ರೀ ಗುರುವೇ ರೇಣುಕಾಚಾರ್ಯ ನಿಯನ್ನ ಪಾಹಿ ಗುರುವರ್ಯ. ಶ್ರೀ ಗುರುವೇ
ರೇಣುಕಾಚಾರ್ಯ ನಿಯನ್ನ ಪಾಹಿ ಗುರುವರ್ಯ. ಶ್ರೀ ಗುರುವೇ ರೇಣುಕಾಚಾರ್ಯ.
ಜೈ ಗುರು ರೇವಣ ಸಿದ್ಧ.
ವೇದ ಸನುಮತವ ಮೆದಿನಿಗೆ ಬೋಧಿಸಿದೆ ದೇವಾ ದೇವಾ. ವೇದ ಸನುಮತವ ಮೆದಿನಿಗೆ ಬೋಧಿಸಿದೆ ದೇವಾ ದೇವಾ. ಆದಿ ಮಧ್ಯಾತ್ಮ ಅನಾದಿ ಆದಿ ಗುರುದೇವ ದೇವ.
ಆದಿ ಮಧ್ಯಾತ್ಮ ಅನಾದಿ ಆದಿ ಗುರುದೇವ
ದೇವ.
ರೇಣುಕಾಚಾರ್ಯ ನಿಯನ್ನ ಪಾಯಿ ಗುರುವರ್ಯ ಶ್ರೀ ಗುರುವೇ ರೇಣುಕಾಚಾರ್ಯ.
ಜೈ ಗುರು ರೇವಣ ಸಿದ್ಧ. ಎಲ್ಲೆಲ್ಲೂ ತುಂಬಿರುವೆ ರಂಭಾಪುರದಲ್ಲೂ ನೆಲೆಸಿರುವೆ ಶ್ರೀ ಗುರುವೇ.
ಎಲ್ಲೆಲ್ಲೂ ತುಂಬಿರುವೆ ರಂಭಾಪುರದಲ್ಲೂ ನೆಲೆಸಿರುವೆ ಶ್ರೀ ಗುರುವೇ.
ಬಲ್ಲಿದನ ಪ್ರಭುವೇ ರೇಣುಕಯನ್ನ ನಲ್ಲ ಸುರ ತರುವೆ ಶ್ರೀ ಗುರುವೇ. ಬಲ್ಲಿದನ ಪ್ರಭುವೇ ರೇಣುಕಯನ್ನ ನಲ್ಲ ಸುರ ತರುವೆ ಶ್ರೀ ಗುರುವೇ.
ರೇಣುಕಾಚಾರ್ಯ ನಿಯನ್ನ ಪಾಯಿ ಗುರುವರ್ಯ ಶ್ರೀ ಗುರುವೇ ರೇಣುಕಾಚಾರ್ಯ.
ಜೈ ಜೈ ಗುರುವೇ
ಜೈ ಸದ್ಗುರುವೇ
ಜೈ ಜೈ ಗುರುವೇ
ಜೈ ಸದ್ಗುರುವೇ
ಜೈ ಜೈ ಗುರುವೇ ಜೈ ಸದ್ಗುರುವೇ ಜೈ ಜೈ ಗುರುವೇ ಜೈ ಸದ್ಗುರುವೇ
ಜೈ ಜೈ ಗುರುವೇ ಜೈ ಸದ್ಗುರುವೇ ಜೈ ಜೈ ಗುರುವೇ ಜೈ ಸದ್ಗುರುವೇ ಜೈ ಜೈ ಗುರುವೇ ಜೈ ಸದ್ಗುರುವೇ ಜೈ ಜೈ ಗುರುವೇ ಜೈ ಸದ್ಗುರುವೇ ಜೈ ಜೈ ಗುರುವೇ ಜೈ ಸದ್ಗುರುವೇ.
ರೇಣುಕಾಚಾರ್ಯ ರೇವಣ ಸಿದ್ಧ ಸಲಹೋ.
ಜೈ ಗುರು ರೇವಣ ಸಿದ್ದೇಶ್ವರ ಭಗವಾನಿಗೆ. ಕುಲಗುರು ರೇವಣ ಸಿದ್ದೇಶ್ವರನನ್ನ ಭಕ್ತಿಯಿಂದ ಧ್ಯಾನ ಮಾಡ್ತಾ ಇವತ್ತು ನಾವೆಲ್ಲರೂ ಕೂಡ ಕಲಿತು ಪುಣ್ಯಾರಾಧನೆ ಅಂತ ತಿಥಿಗೆ ಹೆಸರು ಏನು ಗೊತ್ತಾ? ಪುಣ್ಯಾರಾಧನೆ. ಇದು ಸತ್ತವರು ಹೊಳುತ್ತಾ ಒಂದು ಪುಣ್ಯ ಕಟ್ಕೊಳ್ಳೋದು. ಸತ್ತು ಕೆಟ್ಟವರು ನೆನೆದರೆ ಒತ್ತಿರುವ ಪಾಪ ಪರಿಹಾರ. ಅದಕ್ಕೋಸ್ಕರವಾಗಿ ಅವರಿಗೆ ಮುಕ್ತಿಯನ್ನು ಕೋರೋಣ ಈ ಮೂಲಕವಾಗಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ತಂದೆಯವರಾದ ಕೆ.ಆರ್. ಚಿಕ್ಕರಾಮಯ್ಯನವರು 26/12/25ರಂದು ದೈವಧೀನರಾಗಿರುತ್ತಾರೆ. ಅದರ ಸಂಬಂಧವಾಗಿ ಈ ದಿನ 11ನೇ ದಿನದ ಕಾರ್ಯವನ್ನು ಇಟ್ಟುಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ಖ್ಯಾತ ಹರಿಕತೆ, ಜನಪದ ಕೀರ್ತನಕಾರರು, ಹಾಸ್ಯ ಕಲಾವಿದರಾದ ಮಂಡ್ಯ ಜಿಲ್ಲೆಯ ಶಿವಾರ್ ಉಮೇಶ್ರವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಹಾಗೂ ನಮ್ಮ ಕುಟುಂಬದವರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಹಾಗೆ ಕಲಾವಿದರ ಜೊತೆಗೆ ತಾಳಮೇಳಗಳ ಒಂದು ಸಾಧನ ಇವತ್ತು ನಮ್ಮ ನಾಗೇಶ್ ಅವರು ಕೀಬೋರ್ಡ್ ವಾದಕರು ಮಂಡ್ಯದ ಕಾಳೇನಹಳ್ಳಿ ಸಮೀಪದಿಂದ ಬಂದಿದ್ದಾರೆ. ಅವರಿಗೆ ನಮ್ಮೆಲ್ಲರ ಚಪ್ಪಾಳೆಯೊಂದಿಗೊಂದು ಪ್ರೀತಿಯ ಒಂದು ಸನ್ಮಾನ. ಹಾಗೆ ತಬಲಾ ವಾದಕರಾಗಿ ಕೊಳ್ಳೇಗಾಲದ ಕಿಶೋರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕುಟುಂಬದ ಪರವಾಗಿ, ಗ್ರಾಮಸ್ಥರ ಪರವಾಗಿ ಒಂದು ಪ್ರೀತಿಯ ಸನ್ಮಾನ. ಜೊತೆಗೆ ರಿದಮ್ ಪ್ಯಾಡ್ ವಾದಕರಾಗಿ ರವಿ ಅವರು ಕೊಳ್ಳೇಗಾಲದಿಂದ ಆಗಮಿಸಿದ್ದಾರೆ. ರವಿ ಅವ್ರಿಗೂ ಕೂಡ ನಿಮ್ಮೆಲ್ಲರ ಪ್ರೀತಿಯ ಅಭಿಮಾನದ ಒಂದು ಸನ್ಮಾನ. Sound system Sampath Kumar Malavalli, Madan sounds ಮಾಲೀಕರು ಆಗಮಿಸಿದ್ದಾರೆ. ಮದನ್ ಸೌಂಡ್ಸ್ ಹವಾ ಐತಿ, ಒಳ್ಳೆಯದಾಗಲಿ ಎಲ್ರಿಗೂ. ಕಲಾವಿದರನ್ನ ಪ್ರೀತಿಯಿಂದ ಸ್ವಾಗತ ಮಾಡಿದ ತಮ್ಮೆಲ್ಲರಿಗೂ ಕೂಡ, ತಮ್ಮೆಲ್ಲರ ಹುದಾರಕ್ಕೂ ಕೂಡ ಧನ್ಯವಾದವನ್ನು ಹೇಳ್ತಾ ಚಿಕ್ಕರಾಮಯ್ಯನವರ ಒಂದು ಗೀತೆಯನ್ನ, ಪ್ರಚಲಿತ ಗೀತೆಯನ್ನು ಹಾಡೋ ಮೂಲಕ ಅವರಿಗೆ ಸದ್ಗತಿ ಕೋರು.
ಕೆಂಪಯ್ಯ ಚಿಕ್ಕಮ್ಮನ ಮನೆಯ ಮುತ್ತಿನ ಕಂದ ಚಿಕ್ಕರಾಮಯ್ಯ ಹೊರಟವರ ನೋಡುವ ಮರಳಿ ಬಾರದ ಊರಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಅಡಸೋನಟ್ಟಿಯ ಬೀದಿಯಲ್ಲಿ, ನಾಲ್ಕು ಜನರ ಹೆಗಲಿನಲ್ಲಿ ಅಡಸೋನಟ್ಟಿಯ ಬೀದಿಯಲ್ಲಿ, ಯಾರದಪ್ಪ ಮೆರವಣಿಗೆ ಚಿಕ್ಕರಾಮಯ್ಯನ ಮೆರವಣಿಗೆ, ಅದು ಯಾರದಪ್ಪ ಮೆರವಣಿಗೆ ಚಿಕ್ಕರಾಮಯ್ಯನ ಮೆರವಣಿಗೆ. ನಾಲ್ಕು ಜನರ ಹೆಗಲಿನಲ್ಲೇ ಓ ಕೆಂಪಯ್ಯ ಚಿಕ್ಕಮ್ಮನ ಮಗನೋಡೆ ರಾಜನಂಗೆ ಹೊರಟೌನೆ. ಕೆಂಪಯ್ಯ ಚಿಕ್ಕಮ್ಮನ ಮಗನೋಡೆ ರಾಜನಂಗೆ ಹೊರಟೌನೆ. ಹೊರಟಲ್ಲೋ ನನ್ನ ಬಂಗಾರ, ಈ ವಂಶಕ್ಕೆ ನೀನೇ ಸಿಂಗಾರ. ಹೊರಟಲ್ಲೋ ನನ್ನ ಬಂಗಾರ, ಈ ವಂಶಕ್ಕೆ ನೀನೇ ಸಿಂಗಾರ. ನಾಲ್ಕು ಜನರ ಹೆಗಲಿನಲ್ಲೇ ಅಡಸೋ ನಟ್ಟಿ ಬೀದಿಯಲೇ, ಯಾರದವ್ವ ಮೆರವಣಿಗೆ ಚಿಕ್ಕರಾಮಯ್ಯನ ಮೆರವಣಿಗೆ.
ನೀನು ಜೀವ ಬಿಡುವಾಗ ಯಾರ್ಯಾರ ನೆನೆದೋ ಅಪ್ಪಾಜಿ, ನೀನು ಪ್ರಾಣ ಬಿಡುವಾಗ ಯಾರ್ಯಾರ ನೆನೆದ ಅಪ್ಪಾಜಿ, ರೇವಮ್ಮ ರೇವಣ್ಣ ನೆನಕೊಂಡ, ನಿನ್ನ ರಮೇಶ ಮಂಜುವ ನೆನಕೊಂಡ, ಮುನಿರಾಜುವ ನೆನಕೊಂಡ, ನಿನ್ನ ರತ್ನಮ್ಮನಾದರು ನೆನಕೊಂಡ. ನಾಲ್ಕು ಜನರ ಎಗಲಿನಲೇ ಅಡಸೋ ನಟ್ಟಿ ಬೀದಿಯಲ್ಲಿ ಹೊರಟೈತವ್ವ ಮೆರವಣಿಗೆ, ಚಿಕ್ಕರಾಮಯ್ಯನ ಮೆರವಣಿಗೆ. ಬೆಟ್ಟಾದ ಬಿದಿರ ತಂದವರೇ, ಚಂದಾದ ಪಲ್ಲಕ್ಕಿ ಮಾಡೌರೇ. ಬೆಟ್ಟಾದ ಬಿದಿರ ತಂದವರೇ, ಚಂದಾದ ಪಲ್ಲಕ್ಕಿ ಮಾಡವರೇ, ಹೊಸ ಬಟ್ಟೆ ಸಿಂಗಾರ ಈರಮ್ಮನಣೆಯ ಬಂಗಾರ, ಹೊಸ ಬಟ್ಟೆಯ ಸಿಂಗಾರ ಈರಮ್ಮನಣೆಯ ಬಂಗಾರ. ನಾಲ್ಕು ಜನರ ಎಗಲಿನಲೆ ಅಡಸೋ ನಟ್ಟಿ ಬೀದಿಯಲ್ಲಿ ಯಾರದವ್ವ ಮೆರವಣಿಗೆ, ಚಿಕ್ಕರಾಮಯ್ಯನ ಮೆರವಣಿಗೆ. ಅಪ್ಪಾಜಿ ಚಿಕ್ಕರಾಮಯ್ಯ ಅಪ್ಪಾಜಿ ಚಿಕ್ಕರಾಮಯ್ಯ. ಲಕ್ಷ್ಮೀ ರಮಣ ಗೋವಿಂದ. ಹುಟ್ಟಿದ ಮಗುವಿಗೆ ತಾಯಿಯ ತೋಳಿನ ಆಸರೆ, ಸತ್ತ ಶವಕ್ಕೆ ನಾಲ್ಕು ಜನರ ಹೆಗಲ ಆಸರೆ. ಹುಟ್ಟಿದಾಗ ಒಬ್ರು ಎತ್ಕಂತಾರೆ, ಸತ್ತಾಗ ನಾಲ್ಕು ಜನ ಹೊತ್ಕಂತಾರೆ, ಮಧ್ಯಾಹ್ನ 4 ದಿನ ನಡೆದಾಡ್ಕಂತೀವಿ. ಅಷ್ಟಕ್ಕೇನು ಅಹಂಕಾರ, ಅಯ್ಯೋ ನಾನ್ ಮೆಂಬರು, ನಾನ್ ಡೈರೆಕ್ಟ್ರು. ಕೇಳಿದವರು ಹೇಳ್ತಾರೆ ನಾನ್ ಮೆಂಬರು, ನಾನ್ ಮೆಂಬರು, ನಾನ್ ಮೆಂಬರು. ಓ ಸತ್ ಹೊತ್ಕೊಂಡು ಕುಣ್ದವ್ರಿಗೆಲ್ಲ ಈ ಸತ್ ನಿಂತ್ಕೊನ್ನೋರು ದಿಕ್ಕಿಲ್ದಂಗೆ ಆಗ್ಬಿಟ್ಟದ ಲಕ್ಷಣಕ್ಕೆ. ಏನ್ ಪ್ರಯೋಜನ ಅದು? ಹಿಂಗ್ ಬಂತದ ಹಂಗ ಹೋಗ್ತದ ಅಧಿಕಾರ ಎಲ್ಲ. ಆದ್ರೆ ಮನುಷ್ಯತ್ವ ಶಾಶ್ವತ ಉಳಿತದ ರೀ. ಚಿಕ್ಕರಾಮಯ್ಯನವ್ರ ದೇಹದ ವರ್ಣನೆ ಮಾಡ್ತಿಲ್ಲ ನಾನೀಗ. ಎತ್ತರ ಇದ್ರು, ದಪ್ಪ ಇದ್ರು, ಕಪ್ಪಗಿದ್ರು, ಬೆಳ್ಳಗಿದ್ರು, ಕುಳ್ಳುಕಿದ್ರು, ಎತ್ತರ ಏನು ಮಾತಾಡ್ತಿಲ್ವಲ್ಲ. ಗುಣ ಒಂದು ಉಳಿದಿದೆ, ಹೆಣ ಹೋಗಿದೆ. ಮನುಷ್ಯತ್ವ ಉಳಿದಿದೆ, ಮನುಷ್ಯ ಹೋಗಿದ್ದಾರೆ, ವ್ಯಕ್ತಿ ಹೋಗಿದ್ದಾರೆ, ವ್ಯಕ್ತಿತ್ವ ಉಳಿದಿದೆ. ಇವತ್ತು ಇಂಥ ಒಂದು ಕಾರ್ಯಕ್ರಮ ಬಹಳ ಅಕ್ಕರೆಯಿಂದ ದೊಡ್ಡ ಕುಟುಂಬ ಇವತ್ತು ಅವ್ರ ಕುಟುಂಬ ಆಚರಣೆ ಮಾಡ್ತಾ ಇದೆ. ನಿಮ್ಮೆಲ್ಲರ ಬಂಧು, ನಿಮ್ಮೆಲ್ಲರ ಪ್ರೀತಿಯ ಬಂಧು.